ಮಾವಿನಕಾಯಿ ಬೆಂಬಲ ಬೆಲೆಯನ್ನು ಪಡೆಯುತ್ತಿರುವ ಎಲ್ಲ ಮಾವು ಬೆಳೆಗಾರರಿಗೆ ನನ್ನ ನಮಸ್ಕಾರಗಳು. ಬೆಂಬಲ ಬೆಲೆಯ ಕೊನೆಯ ದಿನಾಂಕ ಇದೇ ತಿಂಗಳು ಇಪ್ಪತ್ತ್ನಾಲ್ಕನೇ ತಾರೀಕು ಸಂಜೆ ಒಳಗೆ ಮುಗಿಯುತ್ತದೆ. ದಯವಿಟ್ಟು ಅಷ್ಟರೊಳಗೆ ತಮ್ಮ ರಸೀದಿ, ತೂಕದ ಬಿಲ್ಲು, ಮಂಡಿಯಲ್ಲಿ ಮಾವಿನಕಾಯಿ ಬಿಲ್ಲು ಮತ್ತು ರಿಜಿಸ್ಟ್ರೇಷನ್ ಮಾಡಿಸಿರ್ತಕ್ಕಂಥ ಅರ್ಜಿಯೊಂದಿಗೆ ಆಧಾರ್ ಕಾರ್ಡು ಸೇರಿಸಿ ಎಲ್ಲ ದಾಖಲೆಗಳನ್ನು ಎ ಪಿ ಎಮ್ ಸಿ ಕಚೇರಿಯಲ್ಲಿ ನೀಡಬೇಕಾಗಿ ಮನವಿಯನ್ನು ಮಾಡಿಕೊಳ್ಳುತ್ತಿದ್ದೇನೆ. ದಯವಿಟ್ಟು ಯಾರೂ ತಡ ಮಾಡಬೇಡಿ. ಇನ್ನೂ ಯಾರಾದರೂ ಮಾವಿನಕಾಯಿಯನ್ನು ಕೀಳದೇ ಇದ್ದರೆ ಕೂಡಲೇ ಮಾವಿನಕಾಯಿಯನ್ನು ಕಿತ್ತು ಚೆಕ್ ಪೋಸ್ಟ್ನಲ್ಲಿ ಟೋಕನನ್ನು ಪಡೆದು, ತೂಕದ ಬಿಲ್ಲು ತೂಕದ ಬಿಲ್ಲನ್ನು ಪಡೆದು, ಮಂಡಿಯಲ್ಲಿ ಮಂಡಿಯ ಬಿಲ್ಲನ್ನು ಪಡೆದು, ರಿಜಿಸ್ಟ್ರೇಷನನ್ನು ಮಾಡಿಸಿ ಎಲ್ಲ ದಾಖಲೆಗಳನ್ನು ಆಧಾರ್ ಕಾರ್ಡ್ ಸಮೇತವಾಗಿ ಎ ಪಿ ಎಮ್ ಸಿ ಕಚೇರಿಯಲ್ಲಿ ನೀಡಬೇಕಾಗಿ ಮನವಿಯನ್ನು ಮಾಡುತ್ತೇನೆ. ದಯವಿಟ್ಟು ತಡ ಮಾಡಬೇಡಿ. ಇಪ್ಪತ್ತ್ನಾಲ್ಕನೇ ತಾರೀಕಿಗೆ ಕೊನೆ ದಿನವಾಗಿರುತ್ತದೆ. ಆದ್ದರಿಂದ ಇಪ್ಪತ್ತ್ನಾಲ್ಕನೇ ತಾರೀಕು ಸಂಜೆಯೊಳಗಡೆ ಎಲ್ಲ ದಾಖಲೆಗಳು, ನಿಮ್ಮ ಹತ್ರ ಇರ್ತಕ್ಕಂಥ ಎಲ್ಲ ತೂಕದ ಬಿಲ್ಲಾಗಲಿ, ಮಂಡಿ ಬಿಲ್ಲಾಗಲಿ, ಟೋಕನ್ ರಸೀದಿ ಆಗಲಿ, ಮತ್ತು ಏನು ರಿಜಿಸ್ಟ್ರೇಷನ್ ಮಾಡಿಸಿದ್ದೀರಾ ಅದು ಎಲ್ಲ ದಾಖಲೆಗಳ ಸಮೇತ ಆಧಾರ್ ಕಾರ್ಡನ್ನು ಎತ್ಕೊಂಬಂದು ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಶ್ರೀನಿವಾಸಪುರ ಅಲ್ಲಿ ನೀಡಿ ನೋಂದಣಿ ಮಾಡಿಸಬೇಕಾಗಿ ಮನವಿಯನ್ನು ಮಾಡಿಕೊಳ್ಳುತ್ತಿದ್ದೇನೆ.